ಚಾಮರಾಜನಗರ ಪಟ್ಟಣದ ರೋಟರಿ ಭವನದಲ್ಲಿ ಜಿಲ್ಲೆಯ ಶಾಸನಗಳಲ್ಲಿ ನಮೂದಾಗಿರುವ ಬಲಿದಾನಗಳು ಹಾಗೂ ವೀರಗಲ್ಲುಗಳ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನಿನ್ನೆ ನಡೆಯಿತು. ಸಾಹಿತಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಿ ಮಂಜುನಾಥ್ ಪ್ರಸನ್ನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯ ಪ್ರಕಾಶ್ ರಾಜ್ ಮೇಹು, ಉಪನ್ಯಾಸಕ ಡಾಕ್ಟರ್ ಮಂಜುನಾಥ್ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಜೋಕಾಲಿ ಕೊಂಬೆ ಹೆಂಬೆಗಳ ತೊಟ್ಟಿಲು ಕಟ್ಟಿ ಬಾಗಿ ಬಳುಕಿ ತೂಗಿದವು ಜೋಕಾಲಿ. ನಮಗೆ ಸಿಕ್ಕುವಂತಹ
ಸಿ ಮಂಜುನಾಥ್ ಪ್ರಸನ್ನ, ಚಾಮರಾಜನಗರ ಜಿಲ್ಲೆಯು ಐತಿಹಾಸಿಕವಾಗಿ ಶಾಸನಗಳು, ವೀರಗಲ್ಲು, ಮಾಸ್ತಿಗಲ್ಲುಗಳಿಂದ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಎಂದು ತಿಳಿಸಿದರು.
ದಾಖಲೆಗಳನ್ನು ಇಟ್ಟುಕೊಂಡು ನಾವು ಇತಿಹಾಸವನ್ನ ರಚನೆ ಮಾಡಿದಂತಹ ಕಾಲ ಇದನ್ನು ನಾವು ಪರಿಗಣಿಸ್ತಾ ಹೋಗ್ತೇವೆ. ಹಾಗೆಯೇ ಇತಿಹಾಸದ ಮೂಲಕವೇ ಸಾಹಿತ್ಯದ ಪರಿಚಯವೂ ಕೂಡ ನಮಗೆ ಆಗ್ತದೆ. ಎರಡೂ ಕೂಡ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂಥದ್ದು.
ಪ್ರಕಾಶ್ ರಾಜ್ ಮೇಹು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಕೇವಲ ಬೆಂಗಳೂರಿಗಷ್ಟೇ ತನ್ನ ಕಾರ್ಯವ್ಯಾಪ್ತಿಯನ್ನು ಸೀಮಿತಗೊಳಿಸದೆ ರಾಜ್ಯದ ಇತರೆ ಜಿಲ್ಲೆಗಳಲ್ಲಿಯೂ ಸಾಹಿತ್ಯಿಕ ಚಟುವಟಿಕೆಗಳನ್ನು ಆಯೋಜಿಸಬೇಕೆಂಬ ಉದ್ದೇಶದಿಂದ ಪ್ರತಿ ತಿಂಗಳು ಚಕೋರ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ ಎಂದರು.
ಕೇಂದ್ರಗಳಲ್ಲೂ ಇದನ್ನ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಮುಖ್ಯವಾಗಿ ವಿಷಯಗಳನ್ನ ನಾವು ಆಸಕ್ತರಿಗೆ ತಲುಪಿಸೋದು ಮತ್ತೆ ಅವ್ರನ್ನ ಒಳಗೊಳ್ಳೋದು, ಬರಹಗಾರರನ್ನ, ಸಾಹಿತ್ಯಾಸಕ್ತರನ್ನ ಈ ಒಂದು ಅಕಾಡೆಮಿ ಒಳಗೊಳ್ಳಬೇಕು ಅನ್ನೋದೇ ಒಂದು ಸದುದ್ದೇಶ.
ಉಪನ್ಯಾಸಕ ಡಾಕ್ಟರ್ ಮಂಜುನಾಥ್, ಚಾಮರಾಜನಗರ ಜಿಲ್ಲೆಯಲ್ಲಿ 2000ಕ್ಕೂ ಹೆಚ್ಚು ಬಲಿದಾನ ಸ್ಮಾರಕಗಳನ್ನು ಕಾಣಬಹುದಾಗಿದೆ. ಇದಲ್ಲದೆ 1000ಕ್ಕೂ ಹೆಚ್ಚು ಶಾಸನಗಳ ಮೂಲಕವೂ ಜಿಲ್ಲೆಯಲ್ಲಿ ಇದೆ ಎಂದು ಹೇಳಿದರು.
ಗುಂಡ್ಲುಪೇಟೆ ತಾಲೂಕಿನಲ್ಲಿ 200ಕ್ಕೂ ಹೆಚ್ಚು ಶಾಸನಗಳು, ಇವೆಲ್ಲವನ್ನು ಸೇರಿಸ್ಕೊಂಡ್ರೆ ನಮಗೆ 1000ಕ್ಕೂ ಹೆಚ್ಚು ಶಾಸನಗಳು ಆಗ್ತವೆ. ಹಾಗಾಗಿನೇ ಈ ಶಾಸನಗಳನ್ನ ಆಧಾರವಾಗಿ ಇಟ್ಕೊಂಡು ಜಿಲ್ಲೆಯ ಸಂಸ್ಕೃತಿಯನ್ನು ರಚಿಸ್ತೀನಿ ಅಂತಂದ್ರೆ ನಿಜಕ್ಕೂ ಅತ್ಯುತ್ತಮವಾದಂತಹ ಕೆಲಸವನ್ನು ನಾವು ಮಾಡಬಹುದು.
ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಇತಿಹಾಸ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಬಿಆರ್ ಜಯಣ್ಣ, ಕನ್ನಡ ಇತಿಹಾಸ ಹಾಗೂ ಸಾಹಿತ್ಯ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಾಗಿವೆ. ಜಿಲ್ಲೆಯಲ್ಲಿ ದೊರೆತಿರುವ ಐತಿಹಾಸಿಕ ಆಧಾರಗಳು ಮುಂದಿನ ಪೀಳಿಗೆಗೆ ದಾಖಲೀಕರಣಗೊಳಿಸುವ ಅಗತ್ಯವಿದೆ ಎಂದು ಸಲಹೆ ನೀಡಿದರು.
ಶಾಸನದಲ್ಲಿ ಎರಡನೇ ಕರ್ನಾಟಕದಲ್ಲಿ 2000 ಶಾಸನಗಳು ನಮಗೆ ಸಿಗ್ತಾ ಇದೆ ತಮಿಳುನಾಡಿನ ನಂತರ. ಅಂತಂದ್ರೆ ಇಂಥ ಎಲ್ಲ ದಾಖಲೆಗಳನ್ನು ನಾವು ಸಂಗ್ರಹಣೆ ಮಾಡಿದ್ರೆ ಚಾಮರಾಜನಗರ ಜಿಲ್ಲೆಯೂ ಕೂಡ ಒಂದು ಉತ್ತಮವಾದಂಥ ಸಾಹಿತ್ಯ ಆಸಕ್ತರ ನಾಡಾಗ್ತದೆ ಅಂತಕ್ಕಂಥದ್ದನ್ನು ನಾನಾದರೂ ಭಾವಿಸ್ತೇನೆ.